ಸರ್ರನೆ ಏರಿತು ಜವಾನ್ ಸಾರಥಿ ಆಟ್ಲಿ ಸಂಭಾವನೆ. ಅಲ್ಲುಗೆ ಆಕ್ಷನ್ ಕಟ್ ಹೇಳಲು ಅರವತ್ತು ಕೋಟಿ ಡಿಮ್ಯಾಂಡ್. ಶಾರುಖ್ ಕಾಲಿಗೆ ನಮಸ್ಕರಿಸಿದ ಆಟ್ಲಿ ವಿಡಿಯೋ ಸಖತ್ ವೈರಲ್. ಅರುಣ್ ಕುಮಾರ್ ಅಲಿಯಾಸ್ ಆಟ್ಲಿ ಈ ಹೆಸರು ಈಗ ಬರೀ ಹೆಸರಲ್ಲ, ಇದೊಂದು ಬ್ರ್ಯಾಂಡ್. ಎರಡು ಸಾವಿರದ ಇಪ್ಪತ್ತ್ ಮೂರರ ತನಕ ಕಾಲಿವುಡ್ ಅಂಗಳದ ಸೆನ್ಸೇಷನಲ್ ಡೈರೆಕ್ಟರ್ ಆಗಿ ಗುರುತಿಸಿಕೊಂಡಿದ್ದ ಆಟ್ಲಿ ಕಿಂಗ್ ಶಾರುಖ್ಗೆ ಜವಾನ್ ಸಿನಿಮಾ ಮಾಡಿ ಪ್ಯಾನ್ ಇಂಡಿಯಾ ಡೈರೆಕ್ಟರ್ ಪಟ್ಟಕ್ಕೇರಿದ್ದಾರೆ. ದೊಡ್ಡ ದೊಡ್ಡ ನಿರ್ಮಾಣ ಸಂಸ್ಥೆಗಳ ಜೊತೆಗೆ ಸ್ಟಾರ್ ನಟರುಗಳು ಕೂಡ ಕಾಲ್ ಶೀಟ್ಗಾಗಿ ಕ್ಯೂ ನಿಲ್ಲುವಂತೆ ಮಾಡಿದ್ದಾರೆ. ಇದೆಲ್ಲ ವಿಚಾರ ಹಳೆಯದ್ದೇ. ಲೇಟೆಸ್ಟ್ ಸಮಾಚಾರ ಏನಂದ್ರೆ ಆಟ್ಲಿ ಸಂಭಾವನೆ ಸರ್ರನೆ ಏರಿಕೊಂಡಿದೆ. ಅದು ಕೋಟಿ ಕೋಟಿ ಲೆಕ್ಕದಲ್ಲಿ ಅನ್ನೋದು ಅಚ್ಚರಿಯ ವಿಷಯ. ಎಸ್, ಜವಾನ್ ಸಾರಥಿ ಈಗ ಅರವತ್ತು ಕೋಟಿ ಡಿಮ್ಯಾಂಡ್ ಮಾಡ್ತಿದ್ದಾರಂತೆ. ಅದು ಪುಷ್ಪರಾಜ್ ಉರುಫ್ ಐಕಾನ್ ಸ್ಟಾರ್ ಅಲ್ಲು ಅರ್ಜುನ್ ಸಿನಿಮಾಗೆ ಅನ್ನೋದು ಇಂಟ್ರೆಸ್ಟಿಂಗ್ ವಿಚಾರ. ಆಟ್ಲಿ ಹಾಗೂ ಅಲ್ಲು ಕಾಂಬಿನೇಷನ್ನಲ್ಲಿ ಸಿನಿಮಾ ಬರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಇಡೀ ಪ್ಯಾನ್ ವರ್ಲ್ಡ್ ಕಣ್ಣರಳಿಸಿರೋ ಪುಷ್ಪ ಟೂ ಸಿನಿಮಾ ಮುಗಿಸಿಕೊಟ್ಟು ಅಲ್ಲು ಅರ್ಜುನ್ ಆಟ್ಲಿ ಜೊತೆ ಕೈ ಜೋಡಿಸ್ತಾರೆ. ಪುಷ್ಪ ಟೂ ಬೆನ್ನಲ್ಲೇ ಬಿಗಿಲ್ ಡೈರೆಕ್ಟರ್ ಜೊತೆ ಸಿನಿಮಾ ಮಾಡ್ತಾರೆ ಅನ್ನೋ ಸುದ್ದಿ ಈಗಾಗಲೇ ಹೊರಬಿದ್ದಿದೆ. ಸದ್ಯ ಟಿ ಟೌನ್ ಅಂಗಳದಲ್ಲಿ ಕೇಳಿ ಬರ್ತಿರೋ ನಯಾ ಸಮಾಚಾರ ಅಂದ್ರೆ ಈ ಸಿನಿಮಾಕ್ಕಾಗಿ ಆಟ್ಲಿ ಅರವತ್ತು ಕೋಟಿ ಸಂಭಾವನೆ ಕೇಳಿದ್ದಾರೆನ್ನೋದು. ಅಷ್ಟಕ್ಕೂ ಈ ಸುದ್ದಿಯಲ್ಲಿ ಅದೆಷ್ಟು ಹುರುಳಿದ್ಯೋ ಗೊತ್ತಿಲ್ಲ. ಹಾಗಂತ ಈ ಸುದ್ದಿ ಸುಳ್ಳು ಎಂತಲೂ ಹೇಳೋಕೆ ಆಗಲ್ಲ. ಯಾಕಂದ್ರೆ ಆಟ್ಲಿ ಡೈರೆಕ್ಟ್ ಮಾಡಿರೋ ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಟ್ರ್ಯಾಕ್ ರೆಕಾರ್ಡ್ ಓಪನ್ ಮಾಡಿವೆ. ಅದರಲ್ಲೂ ಜವಾನ್ ಸಿನಿಮಾ ಗಲ್ಲಾ ಪೆಟ್ಟಿಗೆಯಲ್ಲಿ ಸಾವಿರ ಕೋಟಿ ಲೂಟಿ ಮಾಡಿ ಗಹಗಹಿಸಿದ್ದು ಕಣ್ಣ ಮುಂದಿರೋ ಸತ್ಯ. ಹೀಗಿರುವಾಗ ಆಟ್ಲಿ ಅರವತ್ತು ಕೋಟಿ ಕೊಟ್ರೆ ಡೈರೆಕ್ಟ್ ಮಾಡೋದು ಅಂತ ಬೇಡಿಕೆ ಇಟ್ಟಿದ್ರೂ ಇಟ್ಟಿರಬಹುದು. ಸ್ಟಾರ್ ನಟರು ಮಾತ್ರವಲ್ಲದೆ ಕೆಲವು ನಿರ್ದೇಶಕರು ಕೂಡ ಬಹುಕೋಟಿ ರೂಪಾಯಿ ಸಂಭಾವನೆ ಪಡಿತಾರೆ. ಈಗ ಆಟ್ಲಿ ಆ ಲಿಸ್ಟ್ಗೆ ಸೇರಿಕೊಳ್ಳುವ ಹಾದಿಯಲ್ಲಿದ್ದಾರೆ. ಕಾಲಿವುಡ್ ಅಂಗಳದಲ್ಲಿ ಸೋಲೆ ಕಾಣದ ನಿರ್ದೇಶಕರ ಪೈಕಿ ಆಟ್ಲಿ ಕೂಡ ಒಬ್ರು. ರಾಜಾರಾಣಿ ಸಿನಿಮಾ ಮೂಲಕ ಡೈರೆಕ್ಟರ್ ಕ್ಯಾಪ್ ತೊಟ್ಟ ಆಟ್ಲಿಯವರು ದಳಪತಿ ವಿಜಯ್ ಜೊತೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡಿದ್ರು. ಥೇರಿ, ಮರ್ಸಲ್, ಬಿಗಿಲ್ನಂತಹ ಬ್ಲಾಕ್ ಬಸ್ಟರ್ ಚಿತ್ರಗಳನ್ನ ಕಾಲಿವುಡ್ಗೆ ಕಾಣಿಕೆಯನ್ನಾಗಿ ನೀಡಿದ್ರು. ಬಿಗಿಲ್ ನಂತರ ಸುಮಾರು ಮೂರು ವರ್ಷಗಳ ಕಾಲ ನಿರ್ದೇಶನದಿಂದ ದೂರ ಉಳಿದಿದ್ದ ಆಟ್ಲಿ ಜವಾನ್ ಚಿತ್ರದ ಮೂಲಕ ಬಿಗ್ ಕಮ್ಬ್ಯಾಕ್ ಮಾಡಿದ್ರು. ಸೌತ್ ಮಾತ್ರವಲ್ಲ, ನಾರ್ತ್ ಸಿನಿಮಾ ಲೋಕವನ್ನ ಬೆಕ್ಕಸ ಬೆರಗಾಗಿಸಿದ್ರು.
Bollywood Badshah always box office king ಅಂತ ಪ್ರೂವ್ ಮಾಡೋದಕ್ಕೆ ಆಟ್ಲಿ ಸಾಥ್ ಕೊಟ್ರು. ಒಂದ್ ಕಾಲಕ್ಕೆ ಶಾರುಖ್ ಖಾನ್ ಅವರ ಮನ್ನತ್ ಮನೆ ಮುಂದೆ ನಿಂತು ಫೋಟೋ ಕ್ಲಿಕ್ಕಿಸಿಕೊಂಡಿದ್ದ ಆಟ್ಲಿ ಇವತ್ತು ಅದೇ ಮನ್ನತ್ ಮನೆಗೆ ಗೆಸ್ಟ್ ಆಗಿ ಹೋಗ್ತಿದ್ದಾರೆ. ಇತ್ತೀಚೆಗಷ್ಟೇ ಮುಂಬೈನಲ್ಲಿ ಜಿ ಸಿನಿ ಅವಾರ್ಡ್ ನೆರವೇರಿದ್ದು, ನಿರ್ದೇಶಕ ಆಟ್ಲಿ ಅವರಿಗೆ ಜವಾನ್ ಸಿನಿಮಾಗಾಗಿ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿ ದೊರಕಿದೆ. ಅವಾರ್ಡ್ ಸ್ವೀಕರಿಸೋದಕ್ಕೂ ಮುನ್ನ ಆಟ್ಲಿ ಅವರು ಶಾರುಖ್ ಖಾನ್ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ದಾರೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ವೈರಲ್ ಆಗ್ತಿದೆ.